ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಬಲರಾಮ ಜಯಂತಿ ಆಚರಣೆ. ಚಿಂತಾಮಣಿ ನಗರ ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ರೈತರ ಭವನದಲ್ಲಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಬಲರಾಮ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಬಲರಾಮ ಜಯಂತಿ ಆಚರಣೆ ಮಾಡಲಾಯಿತು. ದಕ್ಷಿಣ ಪ್ರಾಂತ್ಯ ಕಾರ್ಯಕಾರಿಣಿ ಸದಸ್ಯರಾದ ರಾಮಂಜನಪ್ಪರವರು ಮಾತನಾಡಿ, ರೈತರು ತಿನ್ನುತ್ತಿರುವ ಆಹಾರಗಳು ಸಂಪೂರ್ಣ ವಿಷ ಕೂಡಿಕೊಂಡಿದ್ದು, ರೈತರು ಆದಷ್ಟು ನಿಮ್ಮ ಸ್ವಂತ ಜಮೀನುಗಳಲ್ಲಿ ತರಕಾರಿಗಳನ್ನು ಬೆಳೆದು ತಿನ್ನುವುದರ ಮೂಲಕ ಸ್ವಲ್ಪ ಮಟ್ಟಿಗೆ ವಿಷಕಾರಿ ಆಹಾರ ಪದ್ಧತಿಯನ್ನು ನಿಲ್ಲಿಸಬಹುದು. ಈ ದಿನ ಸರ್ಕಾರಗಳು ಒಂದು ಕಡೆ ವಿಷ ಕೊಡ್ತಿದ್ದು, ಇನ್ನೊಂದು ಕಡೆ ಔಷಧಿ ನೀಡುತ್ತಿದೆ. ರೈತರಿಗೆ ಉಪಯೋಗವಾಗುವಂತಹ ಕೆಲಸವು ಸರ್ಕಾರಗಳು ಈ ದಿನ ಮಾಡ್ತಿಲ್ಲ. ಎಲ್ಲ ಬಿಟ್ಟಿ ಭಾಗ್ಯಗಳು ಕೊಟ್ಟು ರೈತರನ್ನ ವಂಚನೆ ಮಾಡ್ತಿದ್ದಾರೆ. ಸರ್ಕಾರಗಳು ಮೊದಲ ಆದ್ಯತೆ ರೈತನಿಗೆ ಕೊಟ್ಟರೆ ಇಡೀ ದೇಶವನ್ನೇ ಕಾಪಾಡುವ ಶಕ್ತಿ ರೈತರು ಹೊಂದಿದ್ದಾರೆ. ಆದರೆ ಈ ದಿನ ರೈತರ ಕಷ್ಟಗಳನ್ನು ಕೇಳುವವರೇ ಇಲ್ಲದಂತಾಗಿದೆ. ಎಲ್ಲ ಸರ್ಕಾರಗಳು ಅವರ ಅವರ ಸ್ವಾರ್ಥ ರಾಜಕೀಯಕ್ಕಾಗಿ ಇವತ್ತು ರೈತರನ್ನ ಕಡೆಗಣಿಸಿದ್ದಾರೆ. ಹಾಗಾಗಿ ರೈತರು ನೀವುಗಳು ಅರ್ಥ ಮಾಡಿಕೊಂಡು ಬದುಕಬೇಕು. ನಾವು ತಿನ್ನುವ ಆಹಾರವೇ ವಿಷ. ಆದ್ದರಿಂದ ಆದಷ್ಟು ಅಂತಹ ಆಹಾರವನ್ನ ದೂರವಿಟ್ಟು ನೀವೇ ಬೆಳೆದು ತಿನ್ನುವಂತಹ ಕೆಲಸ ಮಾಡಬೇಕೆಂದು ಎಲ್ಲರಲ್ಲಿ ತಿಳಿಸುತ್ತಿದ್ದೇನೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಕೃಷ್ಣಪ್ಪ, ದಕ್ಷಿಣ ಪ್ರಾಂತ್ಯ ಉಪಾಧ್ಯಕ್ಷರು ನಾರಾಯಣ ರೆಡ್ಡಿ, ದಕ್ಷಿಣ ಪ್ರಾಂತ್ಯ ಕಾರ್ಯಕಾರಿಣಿ ಸದಸ್ಯರು ರಾಮಾಂಜಪ್ಪ ಸರ್, ಜಿಲ್ಲಾ ಕಾರ್ಯದರ್ಶಿಗಳು ಎನ್ ಕೊತ್ತೂರ ಆನಂದ, ಜಿಲ್ಲಾ ಸದಸ್ಯರುಗಳಾದ ವೆಂಕಟರೆಡ್ಡಿ, ರಾಮಪ್ಪ ನಾಯ್ಡು, ನರಸಿಂಹಯ್ಯ, ಅಪ್ಪಾಜಿರೆಡ್ಡಿ, ಕೃಷ್ಣಪ್ಪ, ಶಿವಕುಮಾರ ಸ್ವಾಮಿ, ಮದ್ಲಳ್ಳಿ ಶಿವಶಂಕರ್ ರೆಡ್ಡಿ, ಗ್ರಾಮ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಆವಾಗ ನಾವು ಕೊಡ್ತಕ್ಕಂಥದ್ದು. ಇವತ್ತು ಗ್ರಾಮಗಳಲ್ಲಿ, ಇವತ್ತು ಸುಮಾರು ಗ್ರಾಮಗಳಲ್ಲಿ ಇವತ್ತು ಈಗೇನು ನಮ್ಮ ಬೆಂಗಳೂರು ನಮ್ಮ ಹತ್ರದಲ್ಲಿ ಸಿಟಿ ಇಟ್ಕೊಂಡ್ರು, ಸಿಟಿಗಿಂತ ಇನ್ನು ಇದು ರಾಜ ಬಂದಿದ್ದಾರೆ ಗ್ರಾಮದಲ್ಲೇ. ಆ ರೀತಿ ಆದ್ರೆ ಮುಂದಿನ ಪೀಳಿಗೆ ಏನಾಗಬೇಕು, ಮುಂದಿನ ಪರಿಸ್ಥಿತಿ ಏನಾಗಬೇಕು, ಆರೋಗ್ಯ ಏನಾಗಬೇಕು, ನಾವು ದೇಶಕ್ಕೆ ಏನು ಕೊಡ್ತೀವಿ, ಒಳ್ಳೆ ಊಟ ಕೊಡೋಕ್ಕಾಗುತ್ತಾ ಮುಂದೆ? ನಾವೊಂದು ಯಾವುದೋ ಒಂದು 50,000 ರೂಪಾಯಿ 60,000 ರೂಪಾಯಿ ಕೊಟ್ಟು ಬೈಕ್ ಕಂಡು ತಗೊಂಡಿದ್ದೀವಿ, ನಾಲ್ಕೈದು ಪೆಟ್ರೋಲ್ ಬಂಕು ಚೆಕ್ ಮಾಡ್ತೀವಿ, ಯಾವ ಪೆಟ್ರೋಲ್ ಹಾಕಿ ಇಂಜಿನ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ? ಸೀಮೆಣ್ಣೆ ಮಿಕ್ಸ್ ಆಗಿದೆ ಹಾಕ್ತೀವಿ ನೀನು, ಅದೇನು ಗ್ಯಾರಂಟಿ ಐತೆ ಅಂತಕ್ಕಂಥದ್ದು. ಅಂತ ನಮ್ಮ ದೇಹ, ನಮ್ಮ ಹತ್ರದಲ್ಲಿ ಇಂಜಿನ್ ಇದೆ, ನಮ್ಮ ದೇಶಕ್ಕೆ ನಾವು ಒಳ್ಳೆ ಊಟ ಕೊಡ್ತಾ ಇದೀವ, ನಮ್ಮ ಮಕ್ಕಳಿಗೆ ಒಳ್ಳೆ ಊಟ ಕೊಡ್ತಾ ಇದೀವ. ಹಿಂದಿನ ಕಾಲದಲ್ಲಿ ನನ್ನ ಜ್ಞಾಪಕ ಇದ್ದಂಗೆ ನಾನು ಚಿಕ್ಕ ಹುಡುಗಿ ಮಗುವಾದಾಗ ನಮ್ಮ ತಾತನವರು ಅವ್ರ ಊರಲ್ಲಿ ಎಮ್ಮೆಗಳು ಜಾಸ್ತಿ ಇದ್ದಾವೆ, ಎಮ್ಮೆ ಹಾಲು ಕೊಟ್ಬಿಡ್ತಾರೆ, ಮಕ್ಕಳು ಮುದ್ದಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆ ಮಗು ಜೊತೆಯಲ್ಲಿ ಒಂದು ನಾಟಿ ಹಸು ಕೊಟ್ಟು ಕಳ್ಸೋದು, ನಾಟಿ ಹಸು ಹಾಲು ಕೊಡ್ರಿ, ಮಗು ಚುರುಕಾಗಿರ್ತಾನೆ ಅಂತ ಹೇಳ್ಬಿಟ್ಟು ಅಲ್ವಾ? ಅದೇನು ಜ್ಞಾಪಕ ಇಲ್ವಾ ನಮಗೆ? ಅದು ಇವಾಗ ಮಾತಾಡ್ತಿದ್ರೆ ಇಲ್ಲಪ್ಪ ನಾಟಿ ಹಸು ಇಷ್ಟು ಕೊಡ್ತದೆ ಹಾಲು, ನಾವ್ ಹೆಂಗಪ್ಪ ಅದನ್ನ ಅಂತಾರೆ.
ಕೇಳೋದೇ ಇಲ್ಲ, ಯಾಕಂದ್ರೆ.
ಹಸು ಮುಟ್ಕೊಂಡು ಬೆಳಗ್ಗೆ ಸಾಯಂಕಾಲ ಗಿಡಿದ್ರೆ ನಮ್ಗೆ ಎಷ್ಟು ಕಾಯಿಲೆಗಳು ವಾಸಿ ಆಗ್ತವೆ, ಏನೋ ತಿಳ್ಕೊಂತ ಇದ್ದೀವಿ ನಾವು. ಅದನ್ನ ಬಿಟ್ಟು ಸೀಮೆ ಹಸು ಓಕೆ, ನೀವು ದೇಶಕ್ಕೆ ಕೊಡ್ತಾ ಇದ್ದೀರಾ, ಸೀಮೆ ಹಸು ತಂದು ಕೊಡ್ತಾ ಇದ್ದೀರಾ, ಸೀಮೆ ಹಸು ಬದಲು ಬೇರೆ ಹಸು ಬಂದಿದ್ದಾವೆ ಈಗ ಸೇಮ್ ಹಾಲು ಕೊಡ್ತಕ್ಕಂಥದ್ದು. ಈಗ ಎಮ್ಮೆನೇ ಬೇರೆ ಬೇರೆ ತಳಿಗಳು ಎಮ್ಮೆಗಳು ಬಂದಿದ್ದಾವೆ, 6 ಲೀಟ್ರ್ 7 ಲೀಟ್ರ್ 10 ಲೀಟ್ರ್ ಕರಿತಕ್ಕಂಥ ಎಮ್ಮೆಗಳು ಬಂದಿದ್ದಾವೆ. ನೀವು ಬೂಸ ಚಕ್ಕೆ ಏನೂ ಹಾಕೋಂಗಿಲ್ಲ. ಗಿರ್ತಳಿ ಬಂದಿದೆಯಲ್ಲ ಹಸು, ಗಿರ್ತಳಿ 6 ಲೀಟ್ರ್ 10 ಲೀಟ್ರ್ ಗಂಟೆ ಗಿರ್ತಳಿ ಹಸು ಕೊಡ್ತದೆ, ಅದಕ್ಕೇನು ಚಕ್ಕೆ ಬೂಸ ಹಾಕೋಂಗಿಲ್ಲ. ನೀನು ಹೆಚ್ಚಾಪು ಇದಕ್ಕೆ ತಂದು ನೀನೆಲ್ಲ ಹಾಕಿ ಮೇಯ್ಸೋದ್ಕಿಂತ ಇದು ಬೆಳೆಸ್ಕೊಳ್ಳಿ. 1 ಲೀಟ್ರ್ ಹಾಲನ್ನು ಮನೆಯಲ್ಲಿ ಕಾಯಿಸಿ ಮೊಸರು ಮಜ್ಜಿಗೆ ತುಪ್ಪ ತಿನ್ರಿ, ಮಕ್ಕಳಿಗೆ ಕೊಡ್ರಿ, ತೋರಿಸಿ ಅವ್ರಿಗೆ ಮಜ್ಜಿಗೆ ಹೆಂಗ್ ಮಾಡ್ತೀವಿ, ತುಪ್ಪ ಹೆಂಗ್ ಮಾಡ್ತೀವಿ. ಅಲ್ಲಿ ಪ್ಯಾಕೆಟ್ ಕೊಂಡ್ಕೊಂಬಂದು ಕೊಡೋದಲ್ಲ, ಮನೆಯಲ್ಲಿ ಮಾಡಿ ತೋರಿಸಿದ್ದೀನಿ. ಒಂದು ಪೀಳಿಗೆಗೆ ಬೇಕಲ್ವಾ? ಇದನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಇವತ್ತು ನಮ್ಮ ದೇಶದಲ್ಲಿ ಹಿರಿಯರು, ತಜ್ಞರು, ಒಳ್ಳೆ ಓದಿರ್ತಕ್ಕಂಥವ್ರು ಇದನ್ನ ಪಾಲನೆ ಮಾಡೋದಕ್ಕೆ ಹಿಂದಕ್ಕೆ ತಿರುಗಿದ್ದಾರೆ. ಆದ್ರೆ ಗ್ರಾಮ ತಿರುಗಿಲ್ಲ, ಗ್ರಾಮಗಳ ಪಟ್ಟಣ ಕಡೆ ತಿರುಗ್ತಾ ಇದ್ದಾವೆ. ಇದನ್ನ ನಾವು ಕಂಟ್ರೋಲ್ ಮಾಡ್ಕೋಬೇಕು ಪಟ್ಟಣದಲ್ಲಿ, ಗ್ರಾಮಗಳಲ್ಲಿ. ಇದನ್ನ ನಾವು ಆ ಒಂದು ಓಡ್ತಾ ಇರ್ತಕ್ಕಂಥ ಹುಡುಗನ ನಿಲ್ಲಿಸಿ ನಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ಗ್ರಾಮದಲ್ಲೋ, ನಮ್ಮ ಪಕ್ಕದಲ್ಲೋ, ನಮ್ಮ ಸಂಬಂಧಿಕರಲ್ಲೋ, ರೈತರ ಮಕ್ಕಳಿಗೆ ನಾವು ಕೊಟ್ಟು ಆ ಒಂದು ರೈತರು ಕೊಟ್ಟು ಕೊಟ್ಟು ಸುಮ್ಮನೆ ಇರೋದಲ್ಲ, ಅವನು ಏನ್ ಮಾಡ್ತಾ ಇದ್ದಾನೆ, ಅನೇಕ ದುಷ್ಟ ಚಟಗಳಿಗೆ ಇವತ್ತು ಬಲಿಯಾಗಿ ರೈತರು ಸಾಯ್ತಾ ಇದ್ದಾನೆ.
ಅವ್ರು ಹೊಡ್ತಾರೆ, ತಿಂಗಳು ಯಾರು
ದುಷ್ಟ ಚಟಗಳಿಗೆ ಇವತ್ತು ನಮ್ಮ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು ಏನ್ ಮಾಡ್ತಾ ಇದೆ, ನೀನು ನಿಮಗೆ ಬಸ್ ಫ್ರೀ, ನಿಮಗೆ ಹಾಸ್ಪಿಟಲ್ ಫ್ರೀ, ಏನ್ ಹಾಸ್ಪಿಟಲ್ ಫ್ರೀ ಏನ್ ಬೇಕ್ರಿ?
ನಮ್ಮ ಮಗು ಬರಲ್ಲ, ನಮ್ಮ ಮಗು
ಅಲ್ಲೆಲ್ಲ ಕುತ್ಕೊಂಡು ಹೋಗ್ತಾ ಇದ್ರೆ ಅವ್ನಿಗೆ ಫೈನ್ ಹಾಕಿ ಅವ್ನಿಗೆ ಅಮೌಂಟ್ ಕಟ್ಟಿ ಯಾಕೆ ಮಾಡ್ಬೇಕು? ಕಂಪ್ನಿ ಬಂದ್ ಬಿಡಿ, ಸಿಗರೇಟ್, ಗುಟ್ಕಾ, ಎಣ್ಣೆ ಪದಾರ್ಥ ಬಂದ್ ಮಾಡಿ ಎಷ್ಟು ವರ್ಷ ಆಯಿತು. ಇವತ್ತು ನಮ್ಮ ರಾಷ್ಟ್ರ, ನಮ್ಮ ಒಂದು ದೇಶದಲ್ಲಿ ಯಾವ ಮಟ್ಟದಲ್ಲಿದೆ? ಆರ್ಥಿಕ ಮಟ್ಟದಲ್ಲಿ ಗುಜರಾತ್ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನ ಹೆಂಗಿದೆ? ಸಾರಾಯಿ ಕುಡ್ದೆ ಮಾತಾಡಲ್ಲ ದೇಶ ಮುಂದಕ್ಕೆ ಬರೋದು. ನಿನ್ಗೆ ಹಾಸ್ಪಿಟ್ಲ್ ಬೇಕಾ? ನೀನ್ ಬೆಲ್ಲ ಬ್ಯಾನ್ ಮಾಡಿ ಕಂಪ್ನಿಗಳು. ನಿನ್ಗೆ ಹಾಸ್ಪಿಟ್ಲ್ ಫ್ರೀ ಹಾಸ್ಪಿಟ್ಲ್ ಬೇಕಾ? ನಿನ್ನ ಹಾಸ್ಪಿಟ್ಲ್ ಮನೆಯಲ್ಲೇ ಇದೆ, ನಿನ್ನ ಮನೆಯಲ್ಲಿ ಕೊಡು, ನೀನು ನಾಟಿ ಹಸು ಸಾಕು ಕೊಡು ಸರ್ಕಾರ ಅವನಿಗೆ. ಆ ಸಾವಯವದಲ್ಲಿ ಬೆಳೀತಾ ಇರ್ತಕ್ಕಂಥ ರೈತರಿಗೆ ಒಂದು ಸಬ್ಸಿಡಿ ಕೊಡು, ಆವಾಗ ರೈತ ಹಿಂದಕ್ಕೆ ತಿರುಗ್ತಾನೆ. ಅದು ಬಿಟ್ಬಿಟ್ಟು hospital free, bus free, ambulance free, ನಿನ್ಗೆ ಆಪರೇಷನ್ ಫ್ರೀ, ಏನ್ ಬೇಕು ಇವೆಲ್ಲ?
ಓಟಿಗೆ ಬರೋದು ಹೆಂಗೆ?
ನಾವು ತಿಳ್ಕೊಂತ ಇದ್ದೀವ.
ಓಟಿಗೆ ಬರೋದು ಹೆಂಗೆಪ್ಪ?
ಅಲ್ಲ, ನಾವು ತಿಳ್ಕೊಂತ ಇದ್ದೀವ.
ಓಟ್ಗೋಸ್ಕರ ಅವ್ರು ಆ ಮಾತು ಬಿಡೋದು.
ಇವತ್ತು ನೋಡಿ, ಅಣ್ಣವ್ರು ಹೇಳ್ತಾ ಇದ್ರು, ಬ್ರಿಟಿಷ್ ನಮ್ಮನ್ನ ಆಳ್ತಾ ಇದ್ರು, ಇಷ್ಟು ವರ್ಷಗಳ ಕಾಲ ಆಳಿನ ನಮ್ಮನ್ನ ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿ ಕೇಳ್ತಾ ಇದ್ರು.
ಓಟ್ಗೋಸ್ಕರ ತಿಳ್ಕೊಂಡು ಹೇಳೋದು.
ಬ್ರಿಟಿಷರೆಲ್ಲ ಇವಾಗ ಇರ್ತಕ್ಕಂಥದ್ದು ನಮ್ಮ ಮನೆಯಲ್ಲೇ ಕಂಡಿದ್ದಾರೆ. ಅವ್ರು ಕಂಟ್ರೋಲ್ ಮಾಡಕ್ ನಮ್ಮ ಕೈಲಿ ಆಗ್ತಾ ಇಲ್ಲ. ಅವ್ರು ಕೂಡಿಟ್ಟು ಎತ್ಕೊಂಡೋಗಿ ಬೇರೆ ದೇಶದಲ್ಲಿ ಇವತ್ತು ಕೂಡಿಡ್ತಾ ಇದ್ದಾರೆ, ಎತ್ಕೊಂಡೋಗಿ ಇಡ್ತಾ ಇದ್ದಾರೆ. ಅವ್ರ ಮನೆ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಬೆಳೆಯೋಷ್ಟು ಇವತ್ತು ಕೂಡಾಕೊಂತ ಇದ್ದಾರೆ. ಒಬ್ಬ MLA ಆಗಲಿ, ಒಬ್ಬ ಮಿನಿಸ್ಟರ್ ಆಗಲಿ, ಅವನು ಯಾರು ಯಾರು ಬಿಟ್ಕೊಡೋದಿಲ್ಲ. ಆ ಒಂದು ಕ್ಷೇತ್ರವನ್ನ, ಆ ಒಂದು ತಾಲೂಕನ್ನ, ಆ ಒಂದು ವಿಧಾನಸಭಾ ಕ್ಷೇತ್ರವನ್ನ ಸೊಳ್ಳೆ ಪದ ಕಟ್ಟಿಬಿಟ್ಟು ಬೇರೆ ಯಾರನ್ನೂ ಯಾರು ಬೆಳಕ್ ಬಿಡೋದಿಲ್ಲ. ಅವನೇ ಇರಬೇಕು, ಅವನ ಮೊಮ್ಮಗನಾಗಬೇಕು, ಅವರೇ. ಇವತ್ತು ಎಷ್ಟು ಜನ ತುಂಬ ಮನೆಯಲ್ಲಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾರು ಈ ಕಾಯಿಲೆ ತಂದ್ಕೊಟ್ಟಿದ್ದು? ಯಾರು? ಸರ್ಕಾರ ನಮ್ಗೆ ಏನ್ ಕೊಡ್ತಾ ಇದೆ? ಈ ಕಡೆ ವಿಷ ಕೊಡ್ತಾ ಇದೆ, ಈ ಕಡೆ ಔಷಧಿ ಕೊಡ್ತಾ ಇದೆ. ವಿಷ ಕೊಡೋದು ನಿಲ್ಸ್ಬಿಟ್ರೆ ಔಷಧಿ ಏನ್ ಕೊಡ್ಬೇಕು ಅಲ್ವಾ? ಇದಾರ ಕೇಳ್ತಾ ಇದ್ದೀವಿ ನಾವು. ನಮ್ಮ ಊರಲ್ಲಿ ಒಂದು ಒಬ್ಬ ಬೇಡವಾ? ನಾವು ನಿರ್ಧಾರ ತಗೋಬೇಕು. ಯಾರೋ ಬೆಳಿತಾರೆ, ಯಾರೋ ಕೊಡ್ತಾರೆ, ನಾವು ತಿಂತೀವಿ, ನಾವು ಮಾತ್ರ ವಿಷ ಹಾಕ್ಬಿಡೋಣ ದೇಶಕ್ಕೆ ಅನ್ನೋದಾದ್ರೆ ನಾವೇನ್ ತಿಂತಾ ಇದ್ದೀವಿ? ನಮ್ಮ ಮಕ್ಕಳಿಗೆ ಏನ್ ಕೊಡ್ತಾ ಇದ್ದೀವಿ? ಇದನ್ನು ನಾವು ಯೋಚನೆ ಮಾಡಿ ನಾವು, ಯಾಕಂದ್ರೆ ಈಗ ಪ್ರತಿಯೊಬ್ಬ ರೈತನನ್ನು ಇವಾಗ ನೀವು ಎಷ್ಟು ಹುಷಾರಿದ್ರಲ್ವ, ಪ್ರತಿಯೊಬ್ಬರೂ ಆ ಒಂದು ಗ್ರಾಮದಲ್ಲಿ ನೀವು ಈ ಬಲರಾಮ್ ಜಯಂತಿಯನ್ನು ಸ್ಟಾರ್ಟ್ ಮಾಡಿ. ಇವಾಗ ಗ್ರಾಮಾಂತರದಿಂದ ನಾನು ಯಾರು ಫೋನ್ ಎತ್ತಕ್ಕೆ ಹೋಗಲಿಲ್ಲ, ನಾಳೆನೇ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಏನು ಒಂದು ಮಾಡಿದಾಗ ಒಂದು ಮೀಟಿಂಗ್ ಕರ್ತಾ ಇದ್ದಾರೆ ಅಂದ್ರು. ಮೀಟಿಂಗ್ ಅಲ್ಲಪ್ಪ, ಆವತ್ತೇ ಬಲರಾಮ್ ಜಯಂತಿ ಮಾಡ್ಬಿಡ್ರಿ, ದುಡ್ಡಾದ್ರೂ ಕೊಡೋಣ ಅಂತ ಹೇಳ್ಬಿಟ್ಟು ಏನಂದ್ರೆ ನಾನು ಫೋನ್ ಮಾಡೋದು ಅವ್ರಿಗೆ. ನಾನು ಯಾಕಂದ್ರೆ ಅವ್ರ ಊರಲ್ಲಿ ನಾನು ಮೊಟ್ಟ ಮೊದಲನೇ ಬಾರಿಗೆ ಬಲರಾಮ್ ಜಯಂತಿಗೆ ಅವ್ರ ಊರಲ್ಲಿ ರಾತ್ರಿ 8 ಗಂಟೆಗೆ 9 ಗಂಟೆಗೆ ಗಂಟೆ ಇದ್ದು ಅವ್ರ ಊರಲ್ಲಿ ಬಲರಾಮ್ ಜಯಂತಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ರಾತ್ರಿಯಲ್ಲಿ ನಾನು ಮೊದಲು ಬಂದಾಗ. ಯಾಕಂದ್ರೆ ಎಲ್ಲ ಗೊತ್ತಿರ್ತಕ್ಕಂಥವ್ರು ಇದ್ದಾರೆ. ನೀವು ಮಾಡಿ ಪ್ರತಿ ಗ್ರಾಮದಲ್ಲೂ ಒಂದು ಪೂಜೆಯನ್ನು ಮಾಡಿ ಆ ಗುರುತಿಸಿ ಆ ಒಂದು ಕಾರ್ಯಕ್ರಮವನ್ನು ನಮ್ಮ ರೈತರಿಗಾಗ್ತಕ್ಕಂಥ ಅನ್ಯಾಯಗಳನ್ನು ನೀವು ಸದುಪಯೋಗ ಪಡಿಸ್ಕೊಂಡು ನೀವು ಅಲ್ಲೇ ಮಾಡ್ಬೇಕಂತ ಹೇಳ್ಬಿಟ್ಟು ಏನೀಗ ಸುದೀರ್ಘವಾಗಿ ಇನ್ನು, ಯಾಕಂದ್ರೆ ರೈತರ ಸಮಸ್ಯೆಗಳಿರ್ಬೋದು, ನಮ್ಮನ್ನ ನಡ್ಕೊಳ್ಳೋ ದಾರಿ ಇರ್ಬೋದು, ಸರ್ಕಾರದಿಂದ ನಾವು ಪಡ್ತಾ ಇರ್ತಕ್ಕಂಥ ಕಷ್ಟಗಳಿರ್ಬೋದು, ಕೇಳಬೇಕಾದ್ರೆ ಒಂದು ದಿವಸ ಮುಗಿಯುವಂಥ ಕೆಲಸ ಅಲ್ಲ ಅಲ್ವಾ? ನಾವು ಮುಖ್ಯವಾಗಿ ಒಂದು ವಿಷಯ ಹೇಳ್ಕೊಡ್ತೀವಿ, ಅದನ್ನು ನೀವು ತಿಳ್ಕೊಂಡು ನಿಮಗೆ ನಿಮ್ಮ ಒಂದು ಗ್ರಾಮದ ಮಟ್ಟಕ್ಕೆ ಇವರು ಒಂದು ಜಿಲ್ಲೆ ತಗೊಂಡ್ರೆ ಒಂದೊಂದು ತಾಲೂಕು ಸಪ್ರೇಟ್ ಸಪ್ರೇಟ್ ಸಂಕಷ್ಟಗಳಿದೆ. ಒಂದೊಂದು ತಾಲೂಕು ಒಂದೊಂದು ಥರ. ಬಟ್ ಚಿಕ್ಕಬಳ್ಳಾಪುರ ತಾಲೂಕು ಇವತ್ತು ಒಂದು ಏನು ಬ್ಯಾಂಕ್ನಲ್ಲಿ ಸಾಲ ಸಿಕ್ಕಾಕೊಂಡಿರ್ತಕ್ಕಂಗೆ ಯಾವ ತಾಲೂಕಲ್ಲಿ ಇಲ್ಲ, ಚಿಂತಾಮಣಿ ಇಲ್ಲ, ಮತ್ತೆ ಗೌರಿಬಿದನೂರು ಇಲ್ಲ. ಯಾಕಂದ್ರೆ ಅಲ್ಲಿ ಅವನು ಕೋಟಿ ಬೆಳೆದ, ನಾನು ಕೋಟಿ ಬೆಳಿಬೇಕಂತೇಳಿ ಮನೆಯಲ್ಲಿರ್ತಕ್ಕಂಥ ಒಡವೆ ಎಲ್ಲ ಎತ್ಕೊಂಡೋಗಿ ಬ್ಯಾಂಕಲ್ಲಿ ಮಡಗಿ ಬ್ಯಾಂಕಲ್ಲಿ ಸಾಲ ಆಗ್ಬಿಟ್ಟು ಆ ಸಾಲವನ್ನು ತೀರಿಸಲಾರದೆ ಇವತ್ತು OTS ಬಂದಿದೆ. ಒನ್ ಟೈಮ್ ಸೆಟಲ್ಮೆಂಟ್ ಬಂದು ರೈತರು ಇವತ್ತು ಸಿಕ್ಕಾಕೊಂಡಿದ್ದಾರೆ. ಆ ಮಟ್ಟಕ್ಕೆ ಬರಬೇಕಾದ್ರೆ ಕಾರಣ ಏನು? ಈ ಕಮರ್ಷಿಯಲ್ ಬೆಳೆ. ಇವಾಗ ಏನು ಮಾಡ್ತಾ ಇದ್ದಾರೆ? ಜಮೀನು ರೇಟ್ ಬಂದ್ಬಿಟ್ಟಿದೆ, ಒಂದು 5 ಗುಂಟೆ ಮನೆ ಬಿಟ್ಟರೆ ಸಾಕು ಬಿಡಪ್ಪ, ನಮ್ಮ ಸಾಲ ಎಲ್ಲ ತೀರ್ತಂತ ಹೇಳಿ. 200 ಎಕರೆ ಜಮೀನು ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ. ನೀವು 5 ಗುಂಟೆ ಮಾರಕ್ಕೆ ಬಿಟ್ಟು ಇವತ್ತು ಅಲ್ವಾ, ಆ ಜಮೀನು ಉಳ್ಸೋದು ಬಿಟ್ಬಿಟ್ಟು ಇಲ್ಲ ಸಂಪಾದನೆ ಮಾಡು, ಇಲ್ಲ ಉಳಿಸು, ಇಲ್ಲ ಮಾರಾಟ ಬಿಟ್ಬಿಟ್ರೆ ಒಂದು ಹಿಂದೆ ಏನ್ ಮಾಡ್ತೀವಿ, ಹಿಂದೆ ಮಕ್ಳು ಏನ್ ಮಾಡ್ತಾರೆ ಅಲ್ವಾ? ಇದನ್ನ ಆ ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಸಪ್ರೇಟ್ ಸಪ್ರೇಟ್ ಆದಂತ ನಮ್ಮ ಆ ಗ್ರಾಮಗಳಲ್ಲಿ ನಮ್ಮ ರೈತರಿಗೆ ಅನೇಕವಾದಂಥ ರೀತಿಯ ಕಷ್ಟಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಇದನ್ನ ನಾವು ತಿಳುವಳಿಕೆ ಭೂಮಾತ ಯಾರು ನಮ್ಮ ಸುಖದಾತ? ಯಾರು ನಮ್ಮ ಸುಖದಾತ? ಭಾರತ್ ಮಾತಾ ಕಿ, ಭಗವಾನ್ ಬಲರಾಮ್ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಗೋ ಮಾತಾ ಕಿ, ಭಗವಾನ್ ಬಲರಾಮ್ ಕಿ, ಭಾರತ್ ಮಾತಾ ಕಿ.
ಉಪಯೋಗಿಸ್ತಾ ಇದೀವಿ. ಏನು ಈಗ ಯುವ ಜನ ಯಾವ ತರ ಹಾಳಾಗ್ತಾ ಇದಾರೆ, ಮತ್ತೆ ಮಧ್ಯಮಗಳಂದ್ರೆ ಸಾರಾಯಿಗೆ ಯಾವ ತರ ನಾವು ಏನು ಇವತ್ತು ಅಳವಡಿಕೆ ಆಗ್ಬಿಟ್ಟು ಯಾವ ತರ ಯೂತ್ ಏನಿದೆ ಇವತ್ತು ಹಾಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ದಕ್ಷಿಣ ಪ್ರಾಂತ್ಯ ಗೌರವಾನ್ವಿತ ನಾರಾಯಣ ರೆಡ್ಡಿ ಅವರು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಭಾರತೀಯ ಕಿಸಾನ್ ಸಂಘದ ಪರವಾಗಿ, ತಾಲೂಕು ಪರವಾಗಿ ಎಲ್ಲರಿಗೂ ಅವರಿಗೆ ಅಭಿನಂದನೆಗಳು. ಈಗ ಕೊನೆಯದಾಗಿ ಅಧ್ಯಕ್ಷರ ಭಾಷಣ, ಅಧ್ಯಕ್ಷರ ಭಾಷಣ ಅಲ್ಲ, ಅಧ್ಯಕ್ಷರ ಇವತ್ತು ಏನು ಬಲರಾಮ ಜಯಂತಿಯ ಪ್ರಯುಕ್ತ ಒಂದು ನಾಲ್ಕು ಮಾತನ್ನು ಆಡಬೇಕೆಂದು ಅಧ್ಯಕ್ಷರು ಕೋರ್ತಾ ಇದ್ದೀವಿ. ಈಗಲೇ ಟೈಮ್ ಆಗಿದೆ ನೀವು ಹೇಳ್ಬೋದು.
ಆಯ್ತು, ಹಿಂದೆನೇ ಮಾಡಬೇಕಾಯಿತು. ಸ್ವಲ್ಪ ಸಮಯದ ಅಭಾವದಿಂದ ನನ್ನ ಮಗನ ಮದುವೆ ಇದೆ, ಸ್ವಲ್ಪ ಮಾಡ್ರಿ ಅಂತ ಹೇಳಿದೆ ನಾನು. ಎಲ್ಲ ಗ್ರಾಮೀಣ ಪ್ರದೇಶದಿಂದ ಎಲ್ಲ ನಗರದ ಕಡೆ ವಲಸೆ ಹೋಗ್ತಾ ಇದ್ದಾರೆ ಜನ. ಇಲ್ಲೇ ಗ್ರಾಮೀಣ ಪ್ರದೇಶದಲ್ಲೇ ಅವ್ರು ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನು ಅಳವಡಿಸಿ ಇಲ್ಲೇ ಅವ್ರು ನಿರ್ಮಾಣ ಮಾಡಬೇಕು, ಒಳ್ಳೆ ಒಂದು ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಎಷ್ಟೊಂದು ವಿಷಯಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂಥ ವಿಷಯಗಳು ನಮ್ಗೆ ಎಲ್ಲಿ ಹೋದ್ರೆ ಸಿಗುತ್ತೆ ಹೇಳಿ, ನೀವೇ ಹೇಳಿ. ಆದ್ದರಿಂದ ಇಂಥ ಕಡೆ ದಯವಿಟ್ಟು ನಿಮ್ಮ ಸಮಯ ನಾವು ಜಾಸ್ತಿ ಹೊತ್ತು ನಿಮಗೆ ಇಸ್ಕೊಳ್ಳೋದಿಲ್ಲ. ಕನಿಷ್ಠ ಪಕ್ಷ ಕರೆ ಕೊಟ್ಟಾಗ ತಮ್ಮ ಗ್ರಾಮದಲ್ಲಿ ರೈತರುಗಳು ಒಂದು ಕರ್ಕೊಂಬನ್ನಿ. ನಾನು ಪ್ರತಿಯೊಬ್ಬರಿಗೂ ಫೋನ್ ಮಾಡಿದಾಗ ಹೇಳೋದು ಇದೇ ವಿಷಯ, ಬನ್ನಿ ನಿಮ್ಮ ಜೊತೆಯಲ್ಲಿ ರೈತರು ಕರ್ಕೊಂಬನ್ನಿ ಅಂತ. ಒಬ್ಬರು ಅದಕ್ಕೆ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಇಲ್ಲ ಅಂತಂದ್ರೆ ನಾವು ವೆಂಕಟರಮಣ ಹೇಳಿದ್ರು, ಸಂಘಟನಾತ್ಮಕವಾಗಿ ನಾವು ಬೆಳಿಬೇಕು ಅಂತ. ಹೆಂಗೆ ಸಂಘಟನೆ ಆಗೋದು? ಸಂಘಟನೆ ಮಾಡಬೇಕಾದ್ರೆ ನಾವು ಏನ್ ಮಾಡಬೇಕು ಜನ ಜನಕ್ಕೆ ವಿಷಯ. ನಾಳೆ ಬೆಳಗ್ಗೆ ನಮ್ಮದು ಭಾರತ ಕಿಸಾನ್ ಸಂಘದ ಸಭೆ ಇದೆ, ಖಂಡಿತ ಬರಬೇಕಪ್ಪ ಅಂದ್ರೆ ಅವರು ಎಲ್ಲಿದ್ರು ಬೇರೆ ಕೆಲಸ ಪಕ್ಕಕ್ಕಿಟ್ಟು ಬರ್ತಾರೆ. ಆದ್ರಿಂದ ದಯವಿಟ್ಟು ನಾನು ಹೇಳೋದು ಇಷ್ಟೇನೆ. ನೋಡಿ, ನಾವು ಮುಂದಿನ ದಿನಗಳಲ್ಲಿ ನಮ್ಮದು ಸಂಘಟನೆ ಚೆನ್ನಾಗಿ ಮಾಡಿಕೊಂಡು ಒಂದು ಬಲವಂತನಾಗಿ ಮುನ್ನುಗ್ಗೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಿದ್ದಾರೆ. ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ. ಮಾತಾ ಕಿ, ಗೋ ಮಾತಾ ಕಿ, ಭಗವಾನ್ ಬಲರಾಮ್ ಜಿ ಕಿ.
ದಯವಿಟ್ಟು ಕಿಸಾನ್ ಸಂಘದ ಗೌರವಾನ್ವಿತ ರಾಮಾಂಜಣ್ಣವರು, ಕಾರ್ಯಕಾರಿಣಿ ಸದಸ್ಯರು, ಅವ್ರಿಗೂ ಕೂಡ ವಂದನೆಗಳು ತಿಳಿಸ್ತಾ ಇದ್ದೀವಿ. ಇನ್ನೊಂದು
ನಮ್ಮಲ್ಲಿ ಬೇಡಿಕೆ ಏನಂದ್ರೆ, ಬೇಕಾದ ವಿಷಯಗಳನ್ನು ತಮ್ಮ ಗಮನಕ್ಕೆ ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆದ್ದರಿಂದ ಯಾರಾದರೂ ಅಪೇಕ್ಷೆ ಉಳ್ಳವರು ಈ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಮಾಡಕ್ಕೆ ಸಿದ್ಧವಾಗಿದ್ದೀವಿ.
ದಿನಾಂಕ ಕೊಟ್ಟರೆ ಆ ದಿನಾಂಕದಲ್ಲಿ ನಾನು ಬರ್ತೀನಿ. ಈಗ ಇವರು ನಮ್ಮ ಸನ್ಮಾನ್ಯ ಅಧ್ಯಕ್ಷರು, ಅವ್ರಿಗೆ ಈಗ ಮಗನ ಮದುವೆ ಇರೋದ್ರಿಂದ ಅವರು ಒಂದು 10 ದಿವಸ ನನಗೆ
ಅಲ್ಲ ನೋಡಿ ಸರ್, ಇಲ್ಲಿಂದ ಪಟ್ಟಿ ಕೊಟ್ಬಿಡಿ.
ಇಲ್ಲ, ಈಗ ಅವರು ಅನುಪಸ್ಥಿತಿಯಲ್ಲಿ ಮಾಡೋಣ.
ನೀವು ಡೇಟ್ ಕೊಟ್ಟರೆ.
ಪಾಪ ಅವರು ಬಿಸಿ ಅದಾರ, ಬಂದೇ ಬರ್ತಾರೆ ಅವರು.
ಅಲ್ಲ, ನಾನು ಬರ್ತೀನಿ, ಎಷ್ಟೇ ಕೆಲಸ ಇದ್ರು ನಾನು ಬರ್ತೀನಿ ನಮಗೆ.
ಸಂಘಟನೆ ಬಗ್ಗೆ ವೆಂಕಟೇಶ್ ಅಣ್ಣ, ಕೃಷ್ಣಪ್ಪಣ್ಣ ಇವರು ಒಂದು 10 ಜನ ಇದ್ದಾರೆ.
ನಾನು ರಾತ್ರಿ ಸಾಧ್ಯವಾದಷ್ಟು.
ಎಷ್ಟೇ ಕೆಲಸ ಇದ್ರು ಬಂದೇ ಬರ್ತಾರೆ, ನಮ್ಗೆ ಗೊತ್ತು ಅದು. ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷರಾದ ಕೃಷ್ಣಪ್ಪಣ್ಣವರಿಗೆ ಮತ್ತು ತಾಲೂಕು ಪದಾಧಿಕಾರಿಗಳಿಗೆ, ಒಂದು ನಿಮಿಷ, ಜಿಲ್ಲಾ ಪದಾಧಿಕಾರಿಗಳೆಲ್ಲರಿಗೂ ಕೂಡ ಇವತ್ತು ಬಲರಾಮ ಜಯಂತಿ ಹಬ್ಬದ ಶುಭಾಶಯ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಾ ಇದೀವಿ. ಭಾರತ್ ಭಗವಾನ್ ಬಲರಾಮ್ ಕಿ, ಗೋ ಮಾತೆಗೆ.